Chintamani mega family fans club, Lions Club of Chintamani ಹಾಗೂ ಅಖಿಲ ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಭಿಮಾನಿಗಳ ಸೇವಾ ಸಂಘದಿಂದ ಚಿಂತಾಮಣಿಯಲ್ಲಿ ಪವನ್ ಕಲ್ಯಾಣ್ ರವರ ಜನ್ಮದಿನದ ಪ್ರಯುಕ್ತ ಉಚಿತ ರಕ್ತದಾನ ಶಿಬಿರವನ್ನು ಅಖಿಲ ಭಾರತ ಚಿರಂಜೀವಿ ಯುವತ ರಾಷ್ಟ್ರೀಯ ಅಧ್ಯಕ್ಷ ಸತ್ಯನಾರಾಯಣ್ ಮಹೇಶ್ ರವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ವಿಶೇಷ ಅತಿಥಿಯಾಗಿ ಕನ್ನಡ ಲಿರಿಕ್ಸ್ ರೈಟರ್ಸ್ ವರದರಾಜ್ರವರು ಪಾಲ್ಗೊಂಡು ರಕ್ತದಾನಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸಿದರು. ಚಿಂತಾಮಣಿ ಮೆಗಾ ಫ್ಯಾಮಿಲಿ ಫ್ಯಾನ್ಸ್ ಕ್ಲಬ್ನ ಸುನಿಲ್ ಪಿವಿ ಮಾತನಾಡಿ, ಈ ರಕ್ತದಾನ ಶಿಬಿರದಲ್ಲಿ ಇನ್ನೂರ ಐವತ್ತು ಯೂನಿಟ್ ರಕ್ತ ಶೇಖರಣೆಯಾಗಿದ್ದು, ರಕ್ತದಾನ ಮಾಡಿದ ಪ್ರತಿಯೊಬ್ಬ ಮೆಗಾ ಅಭಿಮಾನಿ ಹಾಗೂ ಪವರ್ ಸ್ಟಾರ್ ಅಭಿಮಾನಿಗಳಿಗೂ ಅಭಿನಂದನೆಗಳನ್ನು ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಅಮರ್, ರಾಜೇಶ್, ಶೇಖರ್ ಬಾಬು, ಆಟೋ ಮಧು, ಕಲ್ಯಾಣ್, ಜಾಲಾರಿ ಸೀನಾ, ಮೋಹನ್, ಪೂಜಾರಿ ಸುರೇಶ್, ಸುರೇಶ್, ಅರುಣ್, ರಾಜೇಶ್, ಭರತ್, ಲಯನ್ಸ್ ಕ್ಲಬ್ನ ಕಾಗತಿ ವೆಂಕಟರತ್ನಂ, ಬುಸಾ ರಾಜೇಶ್, ಶರತ್, ವಿಕಾಸ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
Chintamani mega family fans club ಮತ್ತು ಅಖಿಲ ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಭಿಮಾನಿಗಳ ಸಂಘ ಹಾಗೂ ಲಯನ್ಸ್ ಕ್ಲಬ್ ಆಫ್ ಚಿಂತಾಮಣಿ, ನಮ್ಮ ಮೂರು ಸಂಘ ಸಂಘಗಳಿಂದ ಇದು ಈ ದಿನ ರಕ್ತದಾನ ಶಿಬಿರ ಹಮ್ಮಿಕೊಂಡಿದ್ವಿ. ಇದರಲ್ಲಿ ಇನ್ನೂರ ಐವತ್ತು ಯೂನಿಟ್ ರಕ್ತ ಶೇಖರಣೆ ಆಗಿದೆ. ಇದರಿಂದ ಇನ್ನೂರ ಐವತ್ತು ಜನ ಇವತ್ತು ಜೀವ ಜೀವಂತವಾಗಿ ಉಳಿಯೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದಂಥ ಎಲ್ಲ ರಕ್ತದಾನಿಗಳಿಗೂ ನಮ್ಮ ಕಡೆಯಿಂದ ಕೃತಜ್ಞತೆಗಳು ಸಲ್ಲಿಸ್ತಾ ಇದ್ದೀವಿ. ಧನ್ಯವಾದ. చెప్పిన.